ನಾವು ದಲಿತರ ಪರವಾಗಿ ಇದೀವಿ ಅಂದ್ರಲ್ಲ, ಈ ದಲಿತರ ಪರವಾಗಿ ನಾನು ತಗೊಂಡ್ಬರ್ತೇನೆ. Doctor B R Ambedkar Ji ಅವ್ರನ್ನ ಎರಡು ಬಾರಿ ಸೋಲಿಸಿದ್ ಯಾರು ಸ್ವಾಮಿ? ನನಗೆ ಉತ್ತರ ಕೊಡಿ. ನಾನು ಸಾಮಾನ್ಯ ಪ್ರಜೆಯಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. Doctor B R Ambedkar Ji ಅವರು ಸಂವಿಧಾನ ಬರೆದಂಥವ್ರು, ಮಹಾನ್ ಭಾವರು. ಅಂತವ್ರನ್ನ ಎರಡು ಬಾರಿ ಸೋಲಿಸಿದ್ ಯಾರು? ಉತ್ತರ ಕೊಡಿ. ಅದಾದ ನಂತರ doctor B R Ambedkar Ji ಅವರು ಮರಣ ಹೋದ ನಂತರ ಸರ್ಕಾರಿ ಜಾಗ ದೆಹಲಿಯಲ್ಲಿ ಆಗದೆ ಎಲ್ಲ ಹಾಕಿದ್ರಿ? ಯಾರು ಹಾಕಿದ್ರು ಇದನ್ನ? ಅಲ್ಲಿ ಜಾಗ ಕೊಡದೇ ಇರೋರು ಯಾರು? ಮರಣ ಬಂದಾಗ ಆರಕ್ಕೆ ಮೂರು ಜಾಗವನ್ನ ಕೊಡ್ಲಿಲ್ಲ ಸ್ವಾಮಿ, ಯಾರವರು? ನಮ್ಗೆ ಉತ್ತರ ಕೊಡಿ ಸ್ವಾಮಿ, ನಮ್ಮ ಹತ್ರ ಉತ್ತರ ಇಲ್ಲ. Santosh Lad ಸಾರ್, ಮಾನ್ಯ ಮುಖ್ಯಮಂತ್ರಿಗಳು, ಈ ವಿಡಿಯೋ ನೋಡ್ತಕ್ಕಂಥ ಕೆಲವು ಕಾಂಗ್ರೆಸ್ಗರು ಕೂಡ ನಮ್ಗೆ ಉತ್ತರ ಕೊಡಲೇಬೇಕು. ಯಾರು ಸ್ವಾಮಿ? ಆಯ್ತು, ಅಂಬೇಡ್ಕರ್ನ ಎರಡು ಬಾರಿ ಸೋಲಿಸಿದ್ಯಾರು? ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು. ಅದಾದ ನಂತರ ಸಾಹೇಬರು ಮರಣ ಹೋದ ನಂತರ ಅಲ್ಲಿ ಸ್ಥಳ ಕೊಡ್ಲಿಲ್ಲ, ಯಾರು? ಉತ್ತರ ಕೊಡಿ. ಇನ್ನೊಂದು ಪ್ರಶ್ನೆ ಕೂಡ ಇದೆ. ದಲಿತರ ಪರವಾಗಿ ನಾವಿದೀವಿ ಅಂದ್ರಲ್ಲ ಸ್ವಾಮಿ, ಹೇಳಿ ಸ್ವಾಮಿ, ನಾವು ಮುಸಲ್ಮಾನರ ಪರವಾಗಿದ್ದೀವಾ ಅಥವಾ ಕಾಂಗ್ರೆಸ್ ಪರವಾಗಿದ್ದೀವಾ, ಹಿಂದೂಗಳ ಪರವಾಗಿದ್ದೀವಾ ಅನ್ನೋದನ್ನ. ಮತ್ತೆ ಇನ್ನೊಂದು ಪ್ರಶ್ನೆ ಸ್ವಾಮಿ, ಇನ್ನೂ ಒಂದು ಪ್ರಶ್ನೆ ಐತೆ. ಮೊನ್ನೆ ಮದ್ದೂರಲ್ಲಿ ಗಣೇಶ ಗಲಾಟೆ ಆಯ್ತು ಅಲ್ಲ ಸ್ವಾಮಿ, ನಾವು ಹಿಂದೂಗಳ ಪರವಾಗಿ ಇದೀವಿ ಅಂದ್ರಲ್ಲ, ಅದಕ್ಕೆ ನಾನು ಇವತ್ತು ಸಣ್ಣದಾಗಿ ಮಾತಾಡ್ತಾ ಇದ್ದೀನಿ ಸ್ವಾಮಿ. ಹಿಂದೂಗಳ ಪರವಾಗಿರುವವರಾಗಿದ್ರೆ ಮದ್ದೂರಿನಲ್ಲಿ ದರ್ಗಾ ಪಕ್ಕದಲ್ಲಿ ಗಣೇಶ ವಿಸರ್ಜನೆ ಮಾಡುವಾಗ ಬರ್ತಾ ಇದ್ರೆ ಕಲ್ಲು ಯಾಕೆ ಹಾಕಿ ಸ್ವಾಮಿ ಹಾಕಿದ್ದು? ಯಾರು ಸ್ವಾಮಿ ಹಾಕಿದ್ದು? ಚಿಕ್ಕ ಮಕ್ಕಳ ಕೈಲಿ ಉಗುಳಿಸ್ತೀರಾ ನೀವು? ಯಾರು ಸ್ವಾಮಿ ಅವರು? ಹ ಹೇಳಿ ಸ್ವಾಮಿ, ಹಿಂದೂಗಳ ಪರವಾಗಿರೋದು ಯಾರು ಅನ್ನೋದನ್ನ ಇವತ್ತು ನನಗೆ ಉತ್ತರ ಕೊಡಬೇಕು. ಗಣೇಶ ವಿಸರ್ಜನೆ ಮಾಡುವಾಗ ಪ್ರತಿ ವರ್ಷ ಕೂಡ ಒಂದೊಂದು ಜಿಲ್ಲೆಯಲ್ಲಿ ಹಿಂದೂಗಳಿಗೆ, ಹಿಂದೂಗಳು ನಂಬಿರ್ತಕ್ಕಂಥ ಆರಾಧ್ಯ ದೇವರುಗಳಿಗೆ ಅವಮಾನ ಮಾಡ್ತಾ ಇದ್ದಾರೆ. ಯಾರವರು? ಈ ದೇಶದವರ ಅಥವಾ ಬೇರೆ ದೇಶದವರ? ನಿಮ್ ಬ್ರದರ್ಸ? ಹೇಳಿ ಸ್ವಾಮಿ, ಹೇಳಿ, ಯಾಕೆ ಮಾಡ್ತಾ ಇದ್ದೀರಾ? ಇವತ್ತು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥವ್ರು ಹಿಂದೂಗಳು. ಆದರೂ ಕೂಡ ಹಿಂದೂಗಳು ಶಾಂತಿಯುತವಾಗಿದ್ದಾರೆ, ಎಲ್ಲೂ ಕೂಡ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇರೋದು ಯಾರು? ಬ್ರದರ್ಸ ಅಥವಾ ಬೇರೆಯವರ, ನಮ್ಮ ರಾಜ್ಯದವರ? ಹೇಳಿ ಸ್ವಾಮಿ. ಮದ್ದೂರಲ್ಲಿ ಒಂದು ದರ್ಗಾ ಮುಂದ್ಗಡೆ ಹೋಗಿದ್ದಕ್ಕೆ ಇಷ್ಟೊಂದು ಅನಾಹುತ ಮಾಡಿದ್ರಲ್ಲ, ದೊಡ್ಡ ಗಲಾಟೆ ಮಾಡಿ ಎಷ್ಟು ಜನರನ್ನ ಹೊಡೆದ್ರು, ಲಾಠಿ ಚಾರ್ಜ್ ಮಾಡಿ ದೇವರಿಗೆ ಅವಮಾನ ಮಾಡಿದ್ರಲ್ಲ ಸ್ವಾಮಿ, ಯಾರು ಮಾಡಿದ್ದು? ಕಾಂಗ್ರೆಸ್ಗರ, ಬಿಜೆಪಿಯವರ, ಬ್ರದರ್ಸ, ಸಿಸ್ಟರ್ಸ, ಅಣ್ಣ ತಮ್ಮಂದ್ರು? ಇದೇನಾ ಅಣ್ಣ ತಮ್ಮಂದ್ರಿಗೆ ನೀವು ಕಲಿಸಿರ್ತಕ್ಕಂಥ ಸಂಸ್ಕೃತಿ ಪದ್ಧತಿ? ದೇವರು ಹೋಗ್ತಾ ದೇವರು ಹೋಗ್ತಿರುವಾಗ ಕಲ್ಲು ಹಾಕೋದು, ಎಂಜಲು ಉಗಿಯೋದು, ಇದ ನಿಮ್ ಕಲ್ಚರರು? ಅಭಿವೃದ್ಧಿ ಬಗ್ಗೆ ಬೇಡ ನನಗೆ, ಅನ್ಯಾಯದ ಬಗ್ಗೆ ನಾನು ಮಾತಾಡ್ತೀನಿ. ನೀನು ಅಭಿವೃದ್ಧಿ ನನಗೇನು ಬೇಕು? ನೀನು ಎಪ್ಪತ್ತು ವರ್ಷಗಳಿಂದ ನೀವು ಎಪ್ಪತ್ತು ವರ್ಷಗಳಿಂದ ನೀವು ಮಾಡಿರೋ ಅಭಿವೃದ್ಧಿ ಮಗು ಕೂಡ ಗೊತ್ತು.
ನೀವು ಎಪ್ಪತ್ತು ವರ್ಷಗಳಿಂದ ಮಾಡಿರೋ ಅಭಿವೃದ್ಧಿ ಬಗ್ಗೆ ನಾನು ಮಾತಾಡಲ್ಲ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ, ಆರಾಧ್ಯ ದೇವರುಗಳಿಗೆ ಅವಮಾನ ಆಗ್ತಾ ಇದೆ ಅನ್ನೋದಕ್ಕೆ ಇವತ್ತು ನಾನು ಇದಕ್ಕೆ ಪ್ರಶ್ನೆಗಳು ಕೇಳ್ತಾ ಇದ್ದೀನಿ, ನನಗೆ ಉತ್ತರ ಕೊಡಿ ಸ್ವಾಮಿ. ಮದ್ದೂರಲ್ಲಾಗಿರ್ಬೋದು, ಬೇರೆ ಬೇರೆ ನಾನಾ ರೀತಿಯ ಜಿಲ್ಲೆಗಳಲ್ಲಿ, ದೇಶದಲ್ಲಿ ಕೂಡ ಗಣೇಶ ವಿಸರ್ಜನೆ ಮಾಡುವಾಗ ನಾನಾ ರೀತಿ ಗಲಾಟೆಗಳು ಮಾಡ್ತಾ ಇರೋದು ಯಾರು? ಕಲ್ಲೆಸೆಯೋದು ಯಾರು? ಎಂಜಲು ಉಗಿತಾ ಇರೋದು ಯಾರು? ಹಿಂದೂಗಳ ದೇವರನ್ನ ಅವಮಾನ ಮಾಡ್ತಾ ಇರೋದು ಯಾರು? ಯಾಕೆ ಶಾಂತಿಯುತವಾಗಿದ್ದೀರಿ ಅಂತನಾ? ಅವ್ರು ಯಾರೋ ಒಬ್ರು ಹೇಳ್ತಾರೆ ದೇವಸ್ಥಾನ ಮುಂದ್ಗಡೆ ಬಂದ್ರು, ನಾವು ದರ್ಗಾ ಮುಂದ್ಗಡೆ, ಅದಕ್ಕೆ ನಾವು ಯಾರ್ದ್ರಿ ದರ್ಗಾ? ಯಾರು ಯಾವ ಜಾಗದಲ್ಲಿ ಇರೋದು? ಆ ದರ್ಗಾ ಮುಂದ್ಗಡೆ ಬಂದ್ರೆ ನೀವು ಕಲ್ಲೆಸಿತೀರಾ? ಹಂಗಾರೆ ಏನ್ ನೀವೇನ್ ಪಾಕಿಸ್ತಾನದಲ್ಲಿ ಇದ್ದೀರಾ? ಮತ್ತೆ ಯಾಕ್ರಿ ಅಣ್ಣ ತಮ್ಮಂದ್ರು ಅಂತ ಹೇಳ್ತೀರಾ ಸ್ವಾಮಿ? ಅಣ್ಣ ತಮ್ಮಂದ್ರು ಈ ಕೆಲಸ ಮಾಡಲ್ವಲ್ಲ. ಈಗ ನಾವು ನೀವು ಇದ್ಮೇಲೆ ಅದು ಅದು ಇದು ಕಾರ್ಯಕ್ರಮ ಹೋಗ್ತಾ ಇದ್ದಾಗ ಯಾವಾಗ ತದ್ರು ಕಲ್ಲೆಸೆದಿದ್ವಾ ಹಿಂದೂಗಳು? ನಾನಿವತ್ತು ಹಿಂದೂಗಳ ಪರವಾಗಿ, ಮುಸಲ್ಮಾನರ ಪರವಾಗಿ, ಕ್ರೈಸ್ತರ ಪರವಾಗಿ ಅಂತಲ್ಲ, ಸಬ್ಜೆಕ್ಟ್ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಹಿಂದೂಗಳಿಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ, ಇದಕ್ಕೆ ಕಾರಣ ಯಾರು? ಇದನ್ನ ಮಾಡಿಸ್ತಾ ಇರೋದು ಯಾರು? ನೀವು ಮಾಡಿಸ್ತಾ ಇರೋದು ಸರಿನಾ? ಅವ್ರ ಪರವಾಗಿ ನೀವು ಮಾತಾಡ್ತಾ ಇರೋದು ಸರಿನಾ? ಇದಕ್ಕೆಲ್ಲ ನೀವು ಉತ್ತರ ಕೊಡಿ. ಅದು ಇರಲಿ, ಕೋಲಾರದಲ್ಲಿ ಕಳೆದ ವರ್ಷ ಈದ್ ಮಿಲಾದ್ ದಿವಸ ಒಂದೂವರೆ ಕ್ವಿಂಟಲ್ ತಲ್ವಾರನ್ನ ನೀವು ಹೆಬ್ಬಾಗ್ಲಲ್ಲಿ ಹಾಕೋಕೆ ರೆಡಿ ಮಾಡಿಬಿಟ್ಟು ಹಾಕಿದ್ರಿ. ಸದ್ಯ ಅದನ್ನ ಮಾನ್ಯ ಸಂಸದರು ಮುನ್ಸ್ವಾಮಿ ಅವರು ತೆರವುಗೊಳಿಸಿದ್ರು. ನೂರೈವತ್ತು ಕೆಜಿ ತಲವಾರನ್ನ ಯಾರನ್ನಾಗಿ ಹೆಬ್ಬಾಗ್ಲಲ್ಲಿ ಹಾಕ್ತಾರ? ಯಾರು ಮಾಡಿದ್ದು? ಬ್ರದರ್ಸ್ ಅಂಡ್ ಸಿಸ್ಟರ್ಸ? ಅಥವಾ ನಾಲ್ಕು ಗಂಟೆಯಲ್ಲಿ ಹೋಗಿ ಕೊತ್ತಂಬರಿ ತಗೊಂಡ್ಬರ್ತಾರಲ್ಲ ಅವರು ಹಾಕಿದ್ದು? ಹೇಳಿ ಸ್ವಾಮಿ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಶಾಂತಿ ಪ್ರಿಯರು ನೀವು. ಬಂಗಾರಪೇಟೆಯಲ್ಲಿ ಬೇರೆ ದೇಶದ ಬಾವುಟವನ್ನು ಹಾರಿಸಿದ್ದು ಶಾಂತಿ ಪ್ರಿಯರು. ಮದ್ದೂರಲ್ಲಿ ಗಣೇಶ ಬರ್ತಾ ಇದ್ದಾಗ ಕಲ್ಲೆಸೆದಿದ್ದು ಶಾಂತಿ ಪ್ರಿಯರು. ಒಬ್ಬ ಜಿಲ್ಲಾಧಿಕಾರಿಯನ್ನ ಅವಮಾನ ಮಾಡಿದ್ದು ಶಾಂತಿ ಪ್ರಿಯರು. ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ರಾಜ್ಯದ ಕೋಲಾರ ಜಿಲ್ಲೆಗೆ ಅವಮಾನ ಮಾಡತಕ್ಕಂಥದ್ದು ಈದ್ ಮಿಲಾದ್ ದಿವಸ ಒಂದೂವರೆ ಕ್ವಿಂಟಾಲ್ ತಲವಾರನ್ನ ಹಾಕಿ ನೀವು ಹೆಬ್ಬಾಗ್ಲಲ್ಲಿ ಹಾಕಿದ್ರಿ. ಏನ್ ಅರ್ಥ ಅದು? ತಲವಾರ್ಗೆ ಏನ್ ಅರ್ಥ ಅದು? ಇದ್ಯಾರು ಮಾಡಿದ್ದು? ಶಾಂತಿ ಪ್ರಿಯರ ಅಥವಾ ಶಾಂತಿ ದೂತರ? ಅದನ್ನ ಮಾಡಿದ್ದು ಯಾರು ಹೇಳಿ ಸ್ವಾಮಿ, ನಮ್ಗೆ ಉತ್ತರ ಕೊಡಿ. ಒಂದು ಜಿಲ್ಲೆಯಲ್ಲಿ ಏನೋ ಒಂದು ನಾವು ಮಾಡಿದಾಗ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ದೇವಸ್ಥಾನನೋ ಅಥವಾ ಪ್ರಸಿದ್ಧ ಸ್ಥಳನ ನಾವು ಬೋರ್ಡರ್ ಹಾಕ್ತೀವಿ. ಒಂದೂವರೆ ಕ್ವಿಂಟಾಲ್ ತಲವಾರನ್ನ ಹಾಕಿದ್ರಲ್ಲ, ತೆರವುಗೊಳಿಸಿದ್ರು. ಇದನ್ನೆಲ್ಲ ಯಾರು ಮಾಡಿದ್ದು? ಶಾಂತಿ ಪ್ರಿಯರು ಅಲ್ವಾ, ಬ್ರದರ್ಸ್. ಓಕೆ, ಇದು ಬೇಡ. ಬಂಗಾರಪೇಟೆಯಲ್ಲಿ ಬೇರೆ ದೇಶದ ರಾಷ್ಟ್ರಧ್ವಜ ಹಾಕಿದ್ರಿ, ಅದು ನೀವು ಅದ್ರ ಬಗ್ಗೆ ನೀವು ಮಾತಾಡಿಲ್ಲ. ಒಬ್ಬ ದಲಿತ ಜಿಲ್ಲಾಧಿಕಾರಿಗಳನ್ನ ವೇದಿಕೆಯಲ್ಲಿ ಅವಮಾನ ಮಾಡಿದ್ರಿ, ಅದು ಬೇಡ. ಗಣೇಶ ಮೆರವಣಿಗೆ ಬರ್ತಾ ಇದ್ದಾಗ ಮದ್ದೂರಿನಲ್ಲಿ ಅಣ್ಣ ತಮ್ಮಂದ್ರು ಅಂತ ಹೇಳ್ಬಿಟ್ಟು ಅವಮಾನ ಮಾಡಿದ್ರಿ, ಹೊಡೆದ್ರಿ, ಅದು ಬೇಡ. ಕೋಲಾರದಲ್ಲಿ ಒಂದೂವರೆ ಕ್ವಿಂಟಲ್ ತಲವಾರನ್ನ ಹಾಕಿದ್ರಿ ಎಂಟ್ರೆನ್ಸ್ ಅಲ್ಲಿ, ಅದು ತೆರವುಗೊಳಿಸಿದ್ರು. ಅದು ಮಾಡಿದ್ದು ಅದಕ್ಕೂ ನೀವು ಉತ್ತರ ಕೊಡ್ಲಿಲ್ಲ, ಇವಾಗ ಕೊಡ್ಬೇಕು ನನಗೆ. ಅದಾದ್ರೆ ಒಬ್ಬ ಮಹಿಳೆ ಯಾರೇ ಆಗಿರ್ಲಿ, ಈ ಸಮಾಜದ ಒಬ್ಬ ಹೆಣ್ಣು ಮಗಳಿಗೆ ಒಬ್ಬ ಮಗುನು ಕೊಡಬೇಕು, ಒಬ್ಬ ಮಂತ್ರಿನೂ ಕೊಡ್ಬೇಕು. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.